ನಮಸ್ಕಾರ ವೀಕ್ಷಕರೇ, ದಿನಕ್ಕೊಂದು ಕತೆಗೆ ತಮಗೆಲ್ಲ ಸ್ವಾಗತ. ಇಂದಿನ ಕತೆ ಸೋಮಾರಿ ಸೋಮಣ್ಣನಿಗೆ ಸಾಧು ಮಹಾತ್ಮರು ಬುದ್ಧಿ ಕಲಿಸಿದರು ಎನ್ನುವ ಕತೆ. ಅರಣ್ಯದ ಅಂಚಿನಲ್ಲಿರುವ ಶಾಂತವಾದ ಒಂದು ಹಳ್ಳಿಯಲ್ಲಿ ಸೋಮಣ್ಣ ಮತ್ತು ಆತನ ಹೆಂಡತಿ ಸಾವಿತ್ರಿ ಹಾಗೂ ಎರಡು ಮಕ್ಕಳು ಸುಖವಾಗಿದ್ದರು. ಅವರಿಗೆ ನಾಲ್ಕೈದು ಎಕರೆ ಜಮೀನಿದ್ದರೂ ಕೂಡ ಅಲ್ಲಿ ಯಾವುದೇ ಬೆಳೆಯನ್ನು ಬೆಳೆಯುತ್ತಿರಲಿಲ್ಲ ಸೋಮಣ್ಣ. ಏಕೆಂದರೆ ಮಳೆ ಕಾಲಕಾಲಕ್ಕೆ ಆಗುತ್ತಿಲ್ಲ, ಬಾವಿಯಲ್ಲಿ ನೀರಿಲ್ಲ ಎಂಬುದು ಆತನ ವಾದ. ಆ ಹಾಲು ಕರೆಯುವ ಎಮ್ಮೆ ಆತನ ಕುಟುಂಬಕ್ಕೆ ಮೂಲ ಆಧಾರ, ಆದಾಯ. ಅದರಿಂದ ಅವರಿಗೆ ಉಣ್ಣು ತಿನ್ನಲು ಕಷ್ಟವೇನೂ ಆಗುತ್ತಿರಲಿಲ್ಲ. ಆದರೆ ಹೇಳಿಕೊಳ್ಳುವ ಅನುಕೂಲವೂ ಇಲ್ಲ. ಹೇಗೋ ಹೆಂಡತಿ ಮಕ್ಕಳು ಸಹಿಸಿಕೊಂಡು ಹೋಗುತ್ತಿದ್ದರು. ಪ್ರವಚನ ಸಮಯದಲ್ಲಿ ಈ ವರ್ಷ ಸೋಮಣ್ಣ ತನ್ನ ಮನೆಯಲ್ಲೇ ಸಾಧುಗಳನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಿದ. ಸಾಧುಗಳೂ ಕೂಡ ನಾಲ್ಕೈದು ಜನ ಈತನ ಮನೆಯಲ್ಲೇ ಉಳಿದುಕೊಂಡರು. ಅವರ ಶಿಷ್ಯರು ಮತ್ತು ಸಾಧುಗಳು ಅವರ ಆದರಾತಿಥ್ಯದಿಂದ ಸಂತೃಪ್ತಗೊಂಡಿದ್ದರು. ಆದರೆ ಸಾಧುಗಳು ಇವರ ಮನೆಯ ಪರಿಸ್ಥಿತಿಯನ್ನು, ಇವರ ಹೆಂಡರ ಮಕ್ಕಳ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದರು. ಸೋಮಣ್ಣ ಹಾಗೂ ಆತನ ಪರಿವಾರದವರು ತುಂಬ ಸೂಕ್ಷ್ಮ ಹಾಗೂ ಸಹೃದಯಿಗಳು. ಆದರೆ ಸೋಮಾರಿತನ ಇವರ ಮನೆತನವನ್ನು ಆಳುತ್ತಿದೆ. ಇದನ್ನು ಹೇಗಾದರೂ ತಪ್ಪಿಸಬೇಕು, ಅವರನ್ನು ಈ ಸ್ಥಿತಿಯಿಂದ ಮೇಲಕ್ಕೆತ್ತಬೇಕೆಂದು ಸಾಧುಗಳು ಪರಸ್ಪರ ಮಾತನಾಡಿಕೊಂಡು ಏನನ್ನೋ ನಿರ್ಧಾರ ಮಾಡಿದವರಂತೆ ಕಾಣುತ್ತಿದ್ದರು. ಸಾಧುಗಳ ಪ್ರವಚನವು ಮುಗಿಯಿತು. ಊರಿನವರಿಂದ ಹಾಗೂ ಸೋಮಣ್ಣನ ಪರಿವಾರದಿಂದ ಅವರು ಬೀಳ್ಕೊಡುಗೆಯನ್ನು ಪಡೆದು ಮುಂದಿನ ಊರಿಗೆ ಹೊರಟರು. ಅಂದೇ ರಾತ್ರಿ ಸಾಧುವಿನ ಮಹಾತ್ಮರ ಶಿಷ್ಯರು ಯಾರಿಗೂ ತಿಳಿಯದಂತೆ ಸೋಮಣ್ಣನ ಕೊಟ್ಟಿಗೆಯಿಂದ ಆ ಎಮ್ಮೆಯನ್ನು ಕದ್ದುಕೊಂಡು ಹೋಗಿಬಿಟ್ಟರು. ಅದನ್ನು ನಡುವು ಕಾಡಿನಲ್ಲಿ ಬಿಟ್ಟು ಬಿಟ್ಟರು. ಇದನ್ನು ಅರಿಯದೆ ಸೋಮಣ್ಣ, ಅಯ್ಯೋ ನನ್ನ ಎಮ್ಮೆಯನ್ನು ಯಾರೋ ಕದ್ದರು, ಯಾರೋ ಕದ್ದರು ಎಂದು ಪರಿವಾರವೆಲ್ಲ ಅಳತೊಡಗಿತು. ಕದ್ದವರನ್ನು ಶಪಿಸತೊಡಗಿತು. ಎಲ್ಲವನ್ನೂ ತಿಳಿದ ಮಹಾತ್ಮರು ತಿಳಿದು ತಿಳಿಯದಂತೆ ಸೋಮಣ್ಣನನ್ನು ಆತನ ಪಾಡಿಗೆ ಬಿಟ್ಟು ಬಿಟ್ಟರು. ಹೀಗೆ ದಿನಗಳು ಉರುಳಿದವು, ವರ್ಷಗಳು ಕಳೆದವು. ಸಾಧುಗಳು ಒಂದು ಸಲ ಆ ಸೋಮಣ್ಣನ ಊರಿಗೆ ಹೋದರು. ಸೋಮಣ್ಣ ಎಂದಿನಂತೆ ಸಾಧುಗಳನ್ನು ಬರಮಾಡಿಕೊಂಡರು. ಅತ್ಯಂತ ಸಹೃದಯದಿಂದ ತನ್ನ ಕಥೆಯನ್ನು ಸಾಧುಗಳಿಗೆ ತಿಳಿಸಿದರು. ಅವರು ಹೋದ ಮೇಲೆ ಹೇಗೆ ಎಮ್ಮೆ ಕಳೆಯಿತು, ಯಾವ ರೀತಿ ತಾನು ಕಷ್ಟಪಟ್ಟ, ಯಾವ ರೀತಿ ಜನರನ್ನು ಶಪಿಸಿದ, ಮತ್ತೆ ತನ್ನ ಬಂಜರು ಭೂಮಿಯಲ್ಲಿ ಬಾವಿಯನ್ನು ಕಡೆದು ಯಾವ ರೀತಿ ಸೇತಿಗೆ ಕೆಲಸವನ್ನು ಮಾಡಿ ಅದರಲ್ಲಿ ಯಶಸ್ಸು ಗಳಿಸಿದ ಎಂದು ಎಳೆ ಎಳೆಯಾಗಿ ತನ್ನ ಕಷ್ಟ ಹಾಗೂ ಯಶಸ್ಸನ್ನು ತಿಳಿಸಿದ.
ಏನೂ ಅರಿಯದವರಂತೆ ಸಾಧುಗಳು ನಸುನಕ್ಕು ಅವನನ್ನು ಆಶೀರ್ವದಿಸಿ ಮುಂದಿನ ಊರಿಗೆ ಹೋದರು.
ಮುಂದಿನ.
ಹೀಗೆ ಸೋಮಾರಿ ಸೋಮಣ್ಣನ ಸೋಮಾರಿತನವನ್ನು ಬಿಡಿಸಲು ಸಾಧುಗಳು ಆಟ ಕಟ್ಟಿದರು. ಆತನ ಉನ್ನತ ಜೀವನಕ್ಕೆ ಮೆಟ್ಟಿಲಾದರು. ಮುಂದಿನ ಅತ್ಯುತ್ತಮ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ. Thank you.